Good morning friends. ಇವತ್ತು ಈಗ ಕಲೆಕ್ಟಿವ್ ನೌನ್ಸ್ನ ಮುಂದುವರೆದ ಭಾಗವನ್ನು ನೋಡೋಣ. ಕಲೆಕ್ಟಿವ್ ನೌನ್ಸು ಅಂದರೆ ಕನ್ನಡದಲ್ಲಿ ಸಮೂಹ ಸಮೂಹ ನಾಮವಾಚಕಗಳು ಅಂತಾಗುತ್ತೆ. ಇದರಲ್ಲಿ ಲೆವೆಂತ್ ಒನ್ನು ಅಂದರೆ ಹನ್ನೊಂದು. ಕೆಲವು ಅದರಲ್ಲಿ ಕೆಲವು ನೌನ್ಗಳಿಗೆ ಎರಡು ಅರ್ಥಗಳಿರುವುದರಿಂದ ಎರಡೂ ಅರ್ಥಗಳು ಪ್ಲೂರಲ್ ಆಗ್ತವೆ. ಹೇಗೆ ಅಂತ ನೋಡೋಣ. ಅಂದರೆ ಹೇಗೆ ಅಂತ ನಾನು ಟೇಬಲರು ಕಾಲಮಲ್ಲಿ ಹೇಳ್ತಾ ಇದ್ದೀನಿ. ಲೆಫ್ಟ್ ಲೆಫ್ಟಲ್ಲಿ ಸಿಂಗುಲರ್ ಇದೆ, ರೈಟಲ್ಲಿ ಪ್ಲೂರಲ್ ಇದೆ. ರೈಟಲ್ಲಿ ಸಾರಿ ಲೆಫ್ಟಲ್ಲಿ ಕ್ಲಾತ್ ಅಂದರೆ ಬಟ್ಟೆ, ಕ್ಲಾತಸ್ ಅಂದರೆ ಹೊಲಿ ಹೊಲಿಯದ ಬಟ್ಟೆಗಳು, ಅಂದರೆ ಇನ್ನೂ ಹೊಲಿಬೇಕು ಅಂಥವುಗಳಿಗೆ ನಾವು ಕ್ಲಾತಸ್ ಅನ್ಬೇಕು. ಆದರೆ ಹೊಲಿದೇ ಇಡ ಇರುವ ಬಟ್ಟೆಗಳಿಗೆ ಹೊಲಿದೇ ಇರುವ ಬಟ್ಟೆಗಳಿಗೆ ಕ್ಲಾತೇಸ್ ಅನ್ಬೇಕು. ಕ್ಲಾತೇಸ್ ಅಂದರೆ ಹೊಲಿದೇ ಇರುವ ಬಟ್ಟೆಗಳು ಅಂತಾಗುತ್ತೆ. ಮುಂದುವರೆದು ಫಿಶ್ಶು ಅಂದರೆ ಮೀನು, ಇದು ಸಿಂಗುಲರ್ ಇದೆ. ಇದನ್ನು ನಾವು ಪ್ಲೂರಲ್ ಹೇಳ್ಬೇಕಾದ್ರೆ ಫಿಶ್ ಅನ್ಬೇಕು. ಆದರೆ ಇಲ್ಲಿ ಕೂಡ ಸ್ಪೆಲ್ಲಿಂಗ್ ಕರೆಕ್ಟ್ ಇದೆ, ಸೇಮ್ ಇದೆ, ಆದರೆ ಗುಂಪಾಗಿದ್ದಾಗ ಫಿಶ್ ಅನ್ಬೇಕು, ಅದು ಕೂಡ ಪ್ಲೂರಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸಿಂಗುಲರಲ್ಲಿ ಬ್ರದರ್ ಇದೆ. ಬ್ರದರ್ ಅಂದರೆ ಸಹೋದರ, ಅದನ್ನೇ ನಾವು ಪ್ಲೂರಲ್ಲಿ ಹೇಳ್ಬೇಕಾದ್ರೆ ಬ್ರದರ್ಸ್ ಅನ್ಬೇಕು. ಬ್ರದರ್ಸ್ ಅಂದರೆ ಸಹೋದರರು, ಅಂದರೆ ಅಣ್ಣ ಅಥವಾ ತಮ್ಮಂದಿರು ಅಂತಾಗುತ್ತೆ, ಅಣ್ಣಂದಿರು ಅಥವಾ ತಮ್ಮಂದಿರು ಅಂತಾಗುತ್ತೆ. ಅಲ್ಲೇ ನಾವು ನೋಡ್ಕೊಳ್ಳಿ ಬ್ರದರ್ನ್, ಬ್ರದರ್ನ್ ಅಂದರೆ ಸಹ ಸದಸ್ಯರು ಅಂತಾಗುತ್ತೆ. ನೋಡ್ಕೊಳ್ಳಿ, ನೀವು ದಯವಿಟ್ಟು ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಮುಂದುವರೆದು ಡೈ ಅನ್ನೋದು ಸಾಯುವುದು ಅಥವಾ ಸಾಯಿ ಅನ್ನೋದು ಸಿಂಗುಲರ್ ಆಗಿದೆ. ಇದನ್ನು ನಾವು ಪ್ಲೂರಲ್ ಹೇಳ್ಬೇಕಾದ್ರೆ ಡೈಸ್ ಅಂದರೆ ದಾಳಗಳಂತಾಗುತ್ತೆ. ಇಲ್ಲಿ ಡೈಸು ಎನ್ನುವ ವರ್ಡ್ ಯೂಸ್ ಮಾಡೋದು ಚೆಸ್ಸಲ್ಲಿ ಆಡ್ಬೇಕಾಗುತ್ತೆ ಅಂದ್ಕೊಂಡಿದ್ದೀನಿ. ಬೇರೆ ಬೇರೆ ದಾಳಗಳನ್ನ ಹಾಕಿದಾಗ ವಿರುದ್ಧ ಪಾರ್ಟಿಯವರು ಗೆಲ್ಲಬಹುದು ಅಥವಾ ಸೋಲ್ಬೋದು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಡೈಸ್ ಅಂದರೆ ಕನ್ನಡದಲ್ಲಿ ಸಾಯುತ್ತಾನೆ ಅಂತ ಅನ್ಬೋದು ಅಥವಾ ಸಾಯು ಸಾಯುತ್ತಾಳೆ ಅನ್ಬೋದು. ಡೈ ಅಂದರೆ ಸಾಯುವುದಂತಾಗುತ್ತೆ. ಡೈಸು ಅಂದರೆ ಸಾಯುತ್ತಾನೆ ಅಥವಾ ಸಾಯುತ್ತಾಳೆ ಅನ್ನುವಾಗ ನಾವು ವರ್ಬಲ್ಲಿ ಯೂಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಫಿಶ್ ಬಂದೀವಿ. ಫಿಶ್ ಅಂದರೆ ಮೀನು ನಿಮ್ಗೆ ಗೊತ್ತು, ಇದು ಸಿಂಗುಲರ್ ಇದೆ. ಅದೇ ಪ್ಲೂರಲ್ ಹೇಳ್ಬೇಕಾದ್ರೆ ಫಿಶ್ ಅನ್ಬೇಕು. ಮತ್ತು ಇಲ್ಲಿ ಫಿಶ್ ಅನ್ನೋದು ಗುಂಪಾಗಿದ್ದರೆ ಆಗ ಅದಕ್ಕೆ ಫಿಶ್ ಅನ್ಬೇಕು. ಮುಂದುವರೆದು ನಾವು ಫಿಶ್ ಫಿಶಸ್ ಕೂಡ ಅನ್ಬೋದು. ಆದರೆ ಇಲ್ಲಿ ಬೇರೆ ಬೇರೆ ಪ್ರಕಾರದ ಮೀನುಗಳಿದ್ರೆ ಮಾತ್ರ ಫಿಶಸ್ ಅನ್ನೋಕ್ಕಾಗತ್ತೆ.
ಒಂದೇ ಪ್ರಕಾರದ ಮೀನು ಇದ್ದರೆ ಅಥವಾ ಒಂದೇ ಪ್ರಕಾರದ ಮೀನುಗಳಿದ್ದರೆ ಅಥವಾ ಒಂದೇ ಜಾತಿಯ ಮೀನುಗಳಿದ್ದರೆ ಅವುಗಳಿಗೆ ಫಿಶ್ ಅನ್ ಫಿಶ್ ಅನ್ನಬೇಕು. ಅದೇ ನಾವು ಫಿಶಸ್ ಅನ್ಬೋದು. ಯಾವಾಗ ಅಂದರೆ ಅಲ್ಲಿ ಬೇರೆ ಬೇರೆ ಪ್ರಕಾರದ ಜಾತಿಯ ಮೀನುಗಳಿದ್ದರೆ ನಾವು ಮಾತ್ರ ಆಗ ಮಾತ್ರ ನಾವು ಫಿಶಸ್ಸು ಅನ್ನಲಿಕ್ಕೆ ಸುಲಭವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದೇ English ಇರೋದು. ಕಲೆಕ್ಟಿವ್ ನೌನ್ಸಲ್ಲಿ ಟ್ವೆಲ್ತ್ ಒನ್ನು ನೋಡ್ಕೊಳ್ಳಿ. ಕೆಲವು ಸಿಂಗುಲರು ನೌನ್ಗಳಿಗೆ ಒಂದು ಅರ್ಥವಾದರೆ, ಒಂದೇ ಅರ್ಥ ಆದರೆ ಅವುಗಳಿಗೆ ಪ್ಲೂರಲ್ಗಳಿಗೆ ಅಂದರೆ ಬಹುವಚನಗಳಿಗೆ ಎರಡು ಅರ್ಥವಿರ್ತವೆ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗುತ್ತು ಅಂತ ಅಂದ್ಕೊಂಡಿದ್ದೀನಿ. ನೀವು ಎಕ್ಸಾಂಪಲ್ ನೋಡಿದ್ರೆ ಗೊತ್ತಾಗುತ್ತೆ ಅನ್ಕಂತ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡ್ಕೊಳ್ಳಿ. ಫಸ್ಟ್ನೇದಾಗಿ ಪ್ರಾರಂಭದಲ್ಲಿ ಸಿಂಗುಲರಲ್ಲಿ ಕಲರ್ ಇದೆ, ಕಲರ್ ಇದೆ. ಕಲರ್ ಅಂದರೆ ಬಣ್ಣ ಅಥವಾ ರಂಗು ಅಂತಾಗುತ್ತೆ. ಇದನ್ನ ನಾವು ಪ್ಲೂರಲ್ ಹೇಳ್ಬೇಕಾದ್ರೆ ಕಲರ್ಸ್ ಅನ್ಬೇಕು. ನೋಡ್ಕೊಳ್ಳಿ, ಎಸ್ I S ಕೊನೆಗೆ ಎಸ್ ಆಗಬೇಕು. ಆಗ ಮಾತ್ರ ಬಣ್ಣಗಳು ಅಥವಾ ರಂಗುಗಳು ಅಂತಾಗುತ್ತೆ. ಇದು ಕಾಮನ್ ಆಗಿರುತ್ತೆ. ಆದರೆ ನಾವು ಕಲರ್ಸ್ ಅಂದರೆ ಏನು ಹೇಳ್ಬೋದು, ಸೈನಿಕರ ಪತಾಕೆಗಳಿಗೆ ಕೂಡ ಕಲರ್ಸ್ ಅಂತ ಹೇಳ್ತಾ ಇದ್ದೀವಿ. ಹಾಗೆ ಹೇಳ್ಬೇಕು ಕೂಡ, ನಾ ಹೇಳ್ತಾ ಇಲ್ಲ, ಹಾಗೆ ಇಂಗ್ಲೀಷಲ್ಲಿದೆ. ಮುಂದುವರೆದು ಕಸ್ಟಮು ಅಂದರೆ ಆಚಾರ, ಇದು ಸಿಂಗುಲರ್ ಇದೆ. ಇದನ್ನು ಪ್ಲೂರಲ್ಲಿ ಹೇಳ್ಬೇಕಾದ್ರೆ ಕಸ್ಟಮ್ಸ್ ಅನ್ಬೇಕು, ಅಂದರೆ ಆಚಾರಗಳಂತಾಗುತ್ತೆ. ಜೊತೆಗೆ ಕಸ್ಟಮ್ಸು ಅಂದರೆ ವಿದೇಶಿ ವಾಣಿಜ್ಯ ಸುಂಕಗಳಂತಾಗುತ್ತೆ. ಇದು ಇನ್ಕಮ್ ಟ್ಯಾಕ್ಸು ಡಿಪಾರ್ಟ್ಮೆಂಟಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಉಪಯೋಗ ಮಾಡೋದು ಕಲರ್ಸ್ ಅಂದರೆ ಬಣ್ಣಗಳು ಅಂತ ಅಂದ್ಕೊಂಡಿದ್ದೀವಿ, ಅಲ್ಲ, ಸೈನಿಕ ಪತಾಕೆಗಳು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಕಸ್ಟಮ್ಸ್ ಅಂದರೆ ಆಚಾರಗಳು ಕರೆಕ್ಟು, ಜೊತೆಗೆ ವಿದೇಶಿ ವಾಣಿಜ್ಯ ಸುಂಕಗಳು ಕೂಡ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಬ್ಯಾನರ್, ಸಿಂಗುಲರಲ್ಲಿ ಬ್ಯಾನರ್ ಇದೆ. ಬ್ಯಾನರ್ ಅಂದರೆ ಪದ್ಧತಿ, ಅದನ್ನೇ ಪ್ಲೂರಲ್ ಹೇಳ್ಬೇಕಾದ್ರೆ ಬ್ಯಾನರ್ಸ್ ಅನ್ಬೇಕು, ಅಂದರೆ ಕನ್ನಡದಲ್ಲಿ ಪದ್ಧತಿಗಳು ಅಂತ ಆಗುತ್ತೆ. ಜೊತೆಗೆ ಬ್ಯಾನರ್ಸು ಅಂದರೆ ನಡವಳಿಕೆ ಅಂತಲೂ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನಂಬರು ಅನ್ನೋದು ಸಂಖ್ಯೆ ಸಿಂಗುಲರ್ ಇದೆ. ನಂಬರ್ಸು ಅಂದರೆ ಪ್ಲೂರಲ್ಲು, ಅಂದರೆ ಕನ್ನಡದಲ್ಲಿ ಸಂಖ್ಯೆಗಳು ಅಂತ ಆಗುತ್ತೆ. ಆ ಜೊತೆಗೆ ಸಮುದಾಯ ಕೂಡ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸಿಂಗುಲರಲ್ಲಿ ಪೇನ್ ಅಂದರೆ ನೋವು, ಇದನ್ನು ಪ್ಲೂರಲ್ ಹೇಳ್ಬೇಕಾದ್ರೆ ಪೇನ್ಸ್ ಅಂತ ಆಗುತ್ತೆ. ಪೇನ್ಸ್ ಅಂದರೆ ನೋವುಗಳಂತಾಗುತ್ತೆ ಸಾಮಾನ್ಯವಾಗಿ. ಜೊತೆಗೆ ಪೇನ್ಸು ಅಂತ ಕೂಡ ಕನ್ನಡದಲ್ಲಿ ಪರಿಶ್ರಮ ಅಂತ ಅರ್ಥ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಗ್ರೌಂಡು ಅಂದರೆ ನೆಲ ಸಿಂಗುಲರ್ ಆಗಿದೆ. ಪ್ಲೂರಲ್ ಕೂಡ ಗ್ರೌಂಡ್ಸು ಅನ್ಬೇಕು. ಗ್ರೌಂಡ್ಸ್ ಅಂದರೆ ನೆಲ ಅಂತ ಆಗುತ್ತೆ. ಜೊತೆ ಜೊತೆಗೆ ಕಾರಣಗಳು ಅನ್ನೋದು ಅರ್ಥ ಬರ್ತಾ ಐತೆ ಅಂತ ಹೇಳ್ತಾ ಇದ್ದೀನಿ. ಗ್ರೌಂಡು ಅಂದರೆ ನೆಲ, ಗ್ರೌಂಡ್ಸು ಅಂದರೆ ನೆಲ, ಆದರೆ ಗ್ರೌಂಡ್ಸು ಅಂದರೆ ಇನ್ನೊಂದು ಅರ್ಥ ಕಾರಣಗಳು ಅಂತ ಆಗುತ್ತೆ. ಇಲ್ಲಿ ಕೂಡ ಎರಡು ಅರ್ಥಗಳು ಬರ್ತವೆ, ಅಂದರೆ ಪ್ಲೂರಲಲ್ಲಿ ಎರಡು ಅರ್ಥಗಳಿವೆ ನೋಡ್ಕೊಳ್ಳಿ. ನೌನ್ಸಲ್ಲಿ ಮುಂದುವರೆದು ಕಲೆಕ್ಟಿವ್ ನೌನ್ಸ್, ಕಲೆಕ್ಟಿವ್ ನೌನ್ಸ್ ಅಂತ ಹೇಳಿದ್ರೆ ಸಮೂಹವಾಚಕ ನಾಮಪದ ಅಂತ ಹೇಳಿದೆ. ಇದರಲ್ಲಿ ತರ್ಟೀನ್ ಒನ್ನು ಅಥವಾ ಹದಿಮೂರನೇದು ಹೇಳ್ತಾ ಇದ್ದೀನಿ. ಇಷ್ಟು ಅಕ್ಷರಗಳು ಮತ್ತು ಇಷ್ಟು ಅಂಕೆಗಳು ಅನ್ನೋದನ್ನ ಹೇಳ್ಬೇಕಾದ್ರೆ ನಾವು ಅಪಾಸ್ಟ್ರಫಿ ಎಸ್ ಹಾಕಬೇಕು, ನೋಡ್ಕೊಳ್ಳಿ.
ಅಪೋಸ್ಟ್ರಫಿ ಎಸ್ ಹಾಕಿದ್ರೆ ಮಾತ್ರ ಇಷ್ಟು ಅಂಕಿಗಳು ಅಥವಾ ಇಷ್ಟು ಸಂಖ್ಯೆಗಳು ಅಂತ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೂಡ ಹೇಳ್ತಾ ಇದ್ದೀನಿ. ಫಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. The bank gave in ten rupees and hundred rupees. ಅಂದರೆ ಹೇಳ್ತಾ ಇದ್ದೀನಿ, ಬ್ಯಾಂಕು ಹತ್ತು ರೂಪಾಯಿಯ ನೋಟ್ಗಳನ್ನು ಕೊಟ್ಟಿದೆ, ಜೊತೆಗೆ ಎರಡು ರೂಪಾಯಿಯ ಹಂಡ್ರೆಡ್ ರೂಪಾಯಿಯ ನೋಟ್ಗಳನ್ನು ಕೊಟ್ಟಿದೆ ಅನ್ಬೇಕಾದ್ರೆ ನಾವು the bank gave in tens and hundreds ಅಂತ ಆಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ ಟೂ ಹೇಳ್ತಾ ಇದ್ದೀನಿ. Add two twos and four fours ಅಂತ ಫೋರ್ ಫೋರ್ ತ್ರೀಸ್ ಅಂತ ಆಗುತ್ತೆ. ಅಂದರೆ ಕನ್ನಡದಲ್ಲಿ ಎರಡು ಎರಡುಗಳನ್ನು ಮತ್ತು ಮೂರು ಮೂರುಗಳನ್ನು ಕೂಡಿದಾಗ ಮಾತ್ರ ಅರ್ಥ ಗೊತ್ತಾಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಅಂದರೆ ಎರಡು ಪ್ಲಸ್ ಎರಡು ಜೊತೆಗೆ ಮೂರು ಪ್ಲಸ್ ಮೂರು ಪ್ಲಸ್ ಮೂರು ಒಟ್ಟಾಗಿ ಹದಿಮೂರು ಆಗುತ್ತೆ. ಇಲ್ಲಿ ಹೇಳ್ತಾ ಇರೋದು ಅಪಾಸ್ಟ್ರಫಿ ಎಸ್ ಇದ್ರೆ ಈ ಥರ ಕೂಡ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮಂಡೇ ಸಿಗೋಣ. ಆಲ್ ಕೂಡ we discuss about noun gender. ನೌನಲ್ಲಿ gender ಅಂತ ಒಂದು ಪ್ರಕಾರ ಇದೆ, ಅದನ್ನು ನಾವು ಮೊನ್ನೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕಂತ ಹೇಳ್ತಾ ಇದ್ದೀನಿ. ಜೊತೆಗೆ ಮಂಡೇ ಬೆಳಗ್ಗೆ ಮಂಡೇ ಬೆಳಗ್ಗೆ ಸಿಗೋಣ. ಆಗ ಇಂಗ್ಲೀಷ್ನಲ್ಲಿರುವ ನೌನ್ಗಳ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೌನ್ ಚಾನಲ್ಗಳು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ತುಂಬ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಕೊನೆಗೆ my last word is thank you very very much.